ನನ್ನ ಹೆಸರು ರೇಷ್ಮಾ. ನಾನು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚಿ. ನಾನು ಬೆನ್ನ ಹಿಂದಿನ ಬೆಳಕು ಶಾಂತರಸ ರವರ ಸಂಪಾದಕರು. ಜಂಬಣ್ಣ ಅಮರಚಿಂತರವರ ಮುಂಜಾವಿನ ಕೊರಳು. ತೊಟ್ಟ ಬಟ್ಟೆ ಕೊಳಚೆಯಾಗಿ ದುರ್ಗಂಧ ನಾರುತಿರಲು, ಹೂವಿಲ್ಲದೆ ಲತೆ ತಾನು ಕಣ್ಣೀರು ಸುರಿಸಲು, ದೂರದಲ್ಲಿ ಕೂಗಿತೋ ಮುಂಜಾವಿನ ಕೊರಳು. ತನ್ನೆರಡು ರೆಕ್ಕೆ ಬಡಿದು ಬಡಿದು ಉಡುವೆ ತಡಿಯೆಂದು ಆಗ ಕರಿಮೋಡ ಬೊಡ್ಡೆಗೆ ಕಿರಣ ಟಿಸಿಲು ತುಂಬಿತು ಲತೆಗೆ ನವಮಾಸ ಕಂಡಿತೊಂದ ನನಸ. ಬೆಳಕು ನೆರಳು ಸಂಪಗೆ ಹರಳು ಸಂಪಗೆ ಈಕೆ ಒಮ್ಮೆ ಒಮ್ಮೆ ವಿಭೂತಿ ನಗು ನಕ್ಕಾಗ ಏನಾಯ್ತು ಗೊತ್ತೇ? ಗುಂಯ್ ಎಂದು ನಾದ ಬೇಲಿ ಒಡ್ಡಿ ಕರಿಕಾಮ ದುಂಬಿ ಬರಬೇಕೇ? ಬಿಚ್ಚಿದಳು ತನ್ನ ಗಂಧದ ಕಣ್ಣು ವಿಲಿವಿಲಿ ಒದ್ದಾಡಿ ಬೆಂದು ಮೂರ್ಛೆಗೆ ಸಂದಿತು ಕರಿಕಾಮ ದುಂಬಿ. ಇವಳ ನೋಡಿ ಅಣ್ಣ ನಕ್ಕ ಕರೆದ ಬಾರಮ್ಮ ಅಕ್ಕ. ನಡೆದಳು ಅರಳಿದಳು ಜಗದಗಲ ಮುಗಿಲಗಲ ಯುಗದಿ ಅಂಟಿದ್ದ ದುರ್ಗಂಧ ಗಿರಿ ಗಾಳಿ ಮೈಗೆ ಗಂಧವನು ಸವರಿ ಪಕಳೆ ತುಟಿಯಿಂದ ಭೂಗೋಳ ಚುಂಬಿಸೆ ಕಣಕಣದಿ ಹೊರ ಹೊಮ್ಮಿತು ಗಂಧದ ಬುಗ್ಗಿ ಕತ್ತಲೆ ಹೊಲದಲ್ಲಿ ಬೆಳಕಿನ ಸುಗ್ಗಿ.